ಇದು ನಮ್ಮ ಇಲಾಖೆಯನ್ನು ಹೆಚ್ಚು ಜನಸ್ನೇಹಿಯಾಗಿಸುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ. ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಪ್ರಸ್ತುತಿ, ಮಾನ್ಯ ನೋಂದಣಿ ಮಹಾಪರಿವೀಕ್ಷಕರು ಮತ್ತು ಮುದ್ರಾಂಕಗಳ ಆಯುಕ್ತರು ರವರ ಮಾರ್ಗದರ್ಶನದಲ್ಲಿ ಕಾವೇರಿ ಟು ತಂತ್ರಾಂಶ ವ್ಯವಸ್ಥೆಯಲ್ಲಿ ಸಾಲ ತೀರುವಳಿ ಪತ್ರಗಳ ಡೇಟಾ ನಮೂದು ಮಾಡುವ ವಿಧಾನವನ್ನು ತಿಳಿಸುವ ವಿಡಿಯೋ ತುಣುಕಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಹಾಗಾದರೆ ಬನ್ನಿ, ನೇರವಾಗಿ ತಂತ್ರಾಂಶದ ಒಳ ಹೋಗಿ ಯಾವ ರೀತಿ ಸಾಲ ತೀರುವಳಿ ಪತ್ರಗಳ ಡೇಟಾ ನಮೂದನ್ನು ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ನಾವೀಗ ಕಾವೇರಿ ಟು ತಂತ್ರಾಂಶದ ಬಳಕೆದಾರರ ಮುಖಪುಟದಲ್ಲಿದ್ದೇವೆ. ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಬಟನ್ ಅನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ವಿಭಾಗವನ್ನ ಕ್ಲಿಕ್ ಮಾಡಿ ವಿವರವನ್ನ ಓದಿಕೊಂಡು ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡಬೇಕು. ನಂತರ ನೇಚರ್ ಆಫ್ ಡಾಕ್ಯುಮೆಂಟ್ ವಿಭಾಗದಲ್ಲಿ ಡಿಸ್ಚಾರ್ಜ್ ಡೀಡ್ ಅನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಅದಕ್ಕೆ ಸಂಬಂಧಪಟ್ಟ ಆರ್ಟಿಕಲ್ ಸ್ವಯಂ ಮಾಪನವಾಗಿರುತ್ತೆ, ಅದನ್ನು ಆಯ್ಕೆ ಮಾಡ್ಕೊಳ್ಬೇಕು. ನಂತರ ಸಬ್ ಆರ್ಟಿಕಲ್ ಫಾರ್ಟಿ ಫೋರ್ ಅನ್ನ ಆಯ್ಕೆ ಮಾಡ್ಕೊಳ್ಬೇಕು. ನಂತರ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನಂತರ ನೀವು ಅಗ್ರಿಕಲ್ಚರ್, ನಾನ್ ಅಗ್ರಿಕಲ್ಚರ್ ಅಂತ ಎರಡು ಆಪ್ಷನ್ ಕಾಣಿಸ್ತಾ ಇದೆ. ನಿಮ್ಮ ಸ್ವತ್ತು ಯಾವ ವಿಧದ್ದು ಅನ್ನೋದ್ರ ಮೇಲೆ ನೀವು ಇದನ್ನ ಆಯ್ಕೆ ಮಾಡ್ಕೊಳ್ಬೇಕು. ನಾನು ಅಗ್ರಿಕಲ್ಚರ್ ವಿಭಾಗವನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಸ್ವತ್ತಿಗೆ ಸಂಬಂಧಪಟ್ಟಂತೆ ಸ್ವತ್ತು ಯಾವ ಜಿಲ್ಲಾ ವ್ಯಾಪ್ತಿಯಲ್ಲಿದೆ ಆಯ್ಕೆ ಮಾಡ್ಕೊಳ್ಬೇಕು. ಹಾಗೆ ತಾಲೂಕು ವ್ಯಾಪ್ತಿಯನ್ನು ಆಯ್ಕೆ ಮಾಡಿಕೊಂಡು, ಹೋಬಳಿ ವ್ಯಾಪ್ತಿಯನ್ನು ಆಯ್ಕೆ ಮಾಡಿಕೊಂಡು, ಗ್ರಾಮವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಗ್ರಾಮದ ಯಾವ ರಸ್ತೆ ಅನ್ನೋದನ್ನ ಆಯ್ಕೆ ಮಾಡಿಕೊಂಡು ಸರ್ವೆ ನಂಬರನ್ನ ನಮೂದು ಮಾಡಬೇಕು. ನಮೂದು ಮಾಡಿದ ನಂತರ ಹೊಸ ನಂಬರನ್ನ ನಮೂದು ಮಾಡಬೇಕು. ಈಗ ನಿಮಗೆ ಆ ಸರ್ವೆ ನಂಬರ್ನ ಮಾಹಿತಿ ನಿಮಗೆ ಕಾಣಿಸ್ತಾ ಇದೆ. ಸೆಲೆಕ್ಟ್ ಮಾಡಿಕೊಂಡು select property and continue button ಅನ್ನ ಕ್ಲಿಕ್ ಮಾಡಬೇಕು. ಈಗ ನಿಮಗೊಂದು ಆ ಪ್ರಾಪರ್ಟಿಗೆ ಸಂಬಂಧಪಟ್ಟಂತ ಒಂದು ಸಂಕ್ಷಿಪ್ತ ಮಾಹಿತಿ ನಿಮಗೆ ಸಿಗ್ತಾ ಇದೆ. ಇದನ್ನ ಗಮನಿಸಿಕೊಂಡು ಸಾಲ ತೀರುವಳಿ ಪತ್ರದಲ್ಲಿ ಒಂದಕ್ಕಿಂತ ಹೆಚ್ಚು ಸ್ವತ್ತುಗಳಿದ್ದ ಸಂದರ್ಭದಲ್ಲಿ ನೀವು ಆಡ್ ನ್ಯೂ ಪ್ರಾಪರ್ಟಿಯನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂದ್ರೆ save property and continue button ಅನ್ನ ಕ್ಲಿಕ್ ಮಾಡಬೇಕು. ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನಿಮಗೆ ಶೆಡ್ಯೂಲ್ ವಿವರವನ್ನ ನಮೂದು ಮಾಡುವಂತಹ ಪರದೆ ಕಾಣ್ತಾ ಇದೆ. ಒಟ್ಟು ವಿಸ್ತೀರ್ಣ ಒಂದು ಎಕರೆ ಐದು ಗುಂಟೆ ಜಮೀನಿದೆ, ಸರ್ವೆ ನಂಬರ್ ಆರ್ನೂರ ಇಪ್ಪತ್ಮೂರು ಬಾರಿ ಎರಡು ಬೀರಲ್ಲಿ. ಈ ಒಂದು ಎಕರೆ ಐದು ಗುಂಟೆಯಲ್ಲಿ ನೀವು ಈ ಹಿಂದೆ ಆಧಾರ ಪತ್ರವನ್ನ ಮಾಡುವ ಸಂದರ್ಭದಲ್ಲಿ ಎಷ್ಟು ವಿಸ್ತೀರ್ಣವನ್ನ ನೀವು ಆಧಾರ ಮಾಡಿದ್ರಿ, ಆ ವಿಸ್ತೀರ್ಣವನ್ನ ಇಲ್ಲಿ ನಮೂದು ಮಾಡಬೇಕಾಗತ್ತೆ. ನಾನು ಉದಾಹರಣೆಗೆ ಒಂದು ಮೂವತ್ತು ಗುಂಟೆ ಅಂತ ಹೇಳಿ ನಮೂದು ಮಾಡ್ತೀನಿ. ಹಾಗೆ ಬೌಂಡ್ರಿ ವಿವರಗಳನ್ನ ನಮೂದು ಮಾಡಬೇಕು. ಇದನ್ನ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಎರಡರಲ್ಲೂ ಕೂಡ ನಮೂದು ಮಾಡಬಹುದು. ಈಗ ಪೂರ್ಣ ವಿವರವನ್ನ ನಮೂದು ಮಾಡಿದ್ದೀನಿ. ನಮೂದು ಮಾಡಿದ ನಂತರ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವೀಗ ಪಾರ್ಟಿ ಡೀಟೇಲ್ಸ್, ಪಕ್ಷಾಗಾರರ ಮಾಹಿತಿಯನ್ನ ಭರ್ತಿ ಮಾಡುವಂತಹ ಪರದೆಯಲ್ಲಿ ಇದ್ದೀರಿ. ನೀವೀಗ ಇತರೆ ಪತ್ರಗಳಿಗೆ ಹೋದಾಗ ನೀವು ಸಾಲ ತೀರುವಳಿ ಪತ್ರಗಳ ಡೇಟಾ ನಮೂದಿನಲ್ಲಿ ಸ್ವಲ್ಪ ಭಿನ್ನತೆಯನ್ನ ಗಮನಿಸಬಹುದು. ಉದಾಹರಣೆಗೆ ನೀವು ಕ್ರಯಪತ್ರ, ದಾನಪತ್ರ, ಆಧಾರ ಪತ್ರ ಈ ಪತ್ರಗಳನ್ನ ಡೇಟಾ ನಮೂದು ಮಾಡುವಾಗ ನೀವು ಭೂಮಿಯಿಂದ ಪಡೆದಂತಹ ದತ್ತಾಂಶ ಡೇಟಾ ಏನಿದೆ ಅದು ಅದು ಎಕ್ಸಿಕ್ಯೂಟೆಂಟ್ ಆಗಿರುತ್ತೆ. ಆದ್ರೆ ನೀವು ಸಾಲ ತೀರುವಳಿ ಪತ್ರಗಳನ್ನ ಡೇಟಾ ನಮೂದು ಮಾಡಬೇಕಾದ್ರೆ ನೀವು ಭೂಮಿಯಿಂದ ಪಡೆದಂತಹ ದತ್ತಾಂಶ ಡೇಟಾ ಏನಿದೆ ಅದು ಕ್ಲೈಮೆಂಟ್ ಆಗಿ ಬಂದು ಕೂತ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಕ್ಲೈಮೇಟ್ ಆಟೋಮೆಟಿಕಲಿ ಕ್ಲೈಮೇಟ್ ಎಸ್ ಅಂತ ಹೇಳಿ ಬಂದು ಕೂತಿದೆ. ಅದಾದ ನಂತರ ಭೂಮಿಯಿಂದ ಪಡೆದಂತಹ ಡೇಟಾ ಏನಿದೆ ಅದನ್ನ ನೀವಿಲ್ಲಿ ಎಡಿಟ್ ಮಾಡುವಂತಹ ಅವಕಾಶ ಕೂಡ ಇದೆ. ನೋಡಿ, ಇಲ್ಲಿ ನಾನು ಎಡಿಟ್ ಮಾಡುವಂತಹ ಅವಕಾಶವನ್ನ ತೋರಿಸ್ತಾ ಇದ್ದೀನಿ. ಇದನ್ನ ಎಡಿಟ್ ಕೂಡ ನೀವಿಲ್ಲಿ ಮಾಡ್ಕೊಳ್ಬಹುದಾಗತ್ತೆ. ಈಗ ನಾನಿಲ್ಲಿ ಎಡಿಟ್ ಮಾಡ್ ಮಾಡಿದ್ದೀನಿ ಹಾಗೂ ಬಂದಂತಹ ಡೇಟಾದ ಜೊತೆಗೆ ಇತರೆ ಸ್ವಲ್ಪ ಮಾಹಿತಿಯನ್ನ ಇಲ್ಲಿ ಭರ್ತಿ ಮಾಡ್ತಾ ಇದ್ದೀನಿ. ಭರ್ತಿ ಮಾಡಿ ಸೇವ್ ಎಕ್ಸಿಕ್ಯೂಟೆಂಟ್ ಒನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಅದಾದ ನಂತರ ಎಕ್ಸಿಕ್ಯೂಟೆಂಟ್ ಟೂ ವಿವರಗಳನ್ನ ಈಗ ಭರ್ತಿ ಮಾಡಬೇಕು. ಭರ್ತಿ ಮಾಡ್ತಾ ಇದ್ದೀನಿ, ನೀವು ಗಮನಿಸ್ತಾ ಇದ್ದೀರಿ. ಈ ಎಕ್ಸಿಕ್ಯೂಟೆಂಟ್ ಟೂ ಯಾರಪ್ಪ ಅಂತ ಹೇಳಿದ್ರೆ ನೀವು ಆಧಾರವನ್ನ ಮಾಡಿಕೊಟ್ಟಿದ್ರಲ್ಲ, ಈ ಹಿಂದಿನ ಪತ್ರದಲ್ಲಿ ನೀವು ಆಧಾರವನ್ನ ಮಾಡಿಕೊಟ್ಟಿರುವಂತಹ ವ್ಯಕ್ತಿಗಳ ಹೆಸರುಗಳನ್ನ ಇಲ್ಲಿ ನೀವು ಭರ್ತಿ ಮಾಡಬೇಕು. ಈಗ ಭರ್ತಿ ಮಾಡಿದ್ದೀನಿ. ಭರ್ತಿ ಮಾಡಿ ಸೇವ್ ಎಕ್ಸಿಕ್ಯೂಟೆಂಟ್ ಟೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಮೂವ್ ಟು ಪ್ರೆಸೆಂಟರ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ನಂತರ ಪ್ರೆಸೆಂಟರ್ ಸ್ಕ್ರೀನ್ ಓಪನ್ ಆಗಿದೆ. ಇಲ್ಲಿ ಪ್ರೆಸೆಂಟರ್ನ ಸೆಲೆಕ್ಟ್ ಮಾಡಿಕೊಂಡು ಮೇಕ್ ಪ್ರೆಸೆಂಟರ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಎಲ್ಲಾ ದಸ್ತಾವೇಜುಗಳಂತೆ ಈ ದಸ್ತಾವೇಜಿನಲ್ಲೂ ಕೂಡ ಇಬ್ಬರು ಐಡೆಂಟಿಫೈಯರ್ಸ್ನ ವಿವರವನ್ನ ನಮೂದು ಮಾಡಬೇಕು. ನಾನು ಐಡೆಂಟಿಫೈಯರ್ ಒನ್ ವಿವರವನ್ನ ನಮೂದು ಮಾಡ್ತಾ ಇದ್ದೀನಿ. ನಮೂದು ಮಾಡಿ ಸೇವ್ ಐಡೆಂಟಿಫೈಯರ್ ಒನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಹಾಗೆ ಎಕ್ಸಿಕ್ಯೂಟೆಂಟ್ ಟೂ ನ ವಿವರವನ್ನ ನಮೂದು ಮಾಡಿದ್ದೀನಿ. ನಮೂದು ಮಾಡಿ ಸೇವ್ ಅಂಡ್ ಕಂಟಿನ್ಯೂ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಡಿಸ್ಚಾರ್ಜ್ ಡೀಡ್ ಅಂದ್ರೆ ಸಾಲ ತೀರುವಳಿ ಪತ್ರಗಳಿಗೆ ಯಾವುದೇ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಇಲ್ಲದೆ ಇರೋದ್ರಿಂದ ನಾನಿಲ್ಲಿ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದಾದ ನಂತರ ನಾನಿಲ್ಲಿ ತೀರುವಳಿ ಪತ್ರ ಎಷ್ಟು ಹಣಕ್ಕೆ ನಾನು ಸಾಲ ತೀರುವಳಿ ಪತ್ರ ಮಾಡ್ತಾ ಇದ್ದೀನಿ ಅನ್ನೋದನ್ನ ನಮೂದು ಮಾಡ್ತಾ ಇದ್ದೀನಿ. ನಮೂದು ಮಾಡಿ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಮತ್ತು ದಸ್ತಾವೇಜಿಗೆ ಹಾಗೂ ಸಾಲ ತೀರುವಳಿ ಪತ್ರವನ್ನ ಎಷ್ಟು ಪುಟಗಳಲ್ಲಿ ನಾವು ತಯಾರು ಮಾಡಿದ್ದೀನಿ ಆ ಪುಟ ಸಂಖ್ಯೆಯನ್ನು ನಮೂದು ಮಾಡ್ತಾ ಇದ್ದೀನಿ. ನಮೂದು ಮಾಡಿ ಕ್ಯಾಲ್ಕುಲೇಟ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವು ಗಮನಿಸಿ, ಇಲ್ಲಿ ಕನ್ಸಿಡರೇಷನ್ ಅಮೌಂಟ್ ಐವತ್ತು ಸಾವಿರ ರೂಪಾಯಿ ನಾನು ನಮೂದು ಮಾಡಿದ ಹಣ ಇಲ್ಲಿ ಬಂದಿದೆ ಮೊತ್ತ. ಹಾಗೆ ಗೌರ್ಮೆಂಟ್ ಡ್ಯೂಟಿ ಎಷ್ಟು ತಗೊಳ್ಬೇಕು ಮತ್ತು ರಿಜಿಸ್ಟ್ರೇಷನ್ ಫೀಸು ಮತ್ತು ಮ್ಯೂಟೇಷನ್ ಫೀಸ್ ಮೂವತ್ತೈದು ರೂಪಾಯಿ ಬಂದಿದೆ. ಒಂದು ಸರ್ವೆ ನಂಬರ್ ಆಗಿರೋದಕ್ಕೆ ಮೂವತ್ತೈದು ರೂಪಾಯಿ ಬಂದಿದೆ. ಅದು ಎರಡು ಸರ್ವೆ ನಂಬರ್ ಆಗಿದ್ರೆ ಎಪ್ಪತ್ತು ರೂಪಾಯಿ ಬರ್ತಾ ಇತ್ತು. ಸ್ಕ್ಯಾನಿಂಗ್ ಫೀಸ್ ಪ್ರತಿ ಪುಟಕ್ಕೆ ಮೂವತ್ತೈದು ರೂಪಾಯಿನಂತೆ ಕ್ಯಾಲ್ಕುಲೇಟ್ ಆಗಿದೆ. ಒಟ್ಟು ಟೋಟಲ್ ಐನೂರ ನಲವತ್ತೈದು ರೂಪಾಯಿಗಳನ್ನು ಈ ಸಾಲು ಸಾಲ ತೀರುವಳಿ ಪತ್ರಕ್ಕೆ ಪಾವತಿ ಮಾಡಬೇಕಾಗತ್ತೆ. ನಾನೀಗ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದೊಂದು ಸಂಪೂರ್ಣವಾದಂತಹ ಡೇಟಾ ನಮೂದು ಮಾಡಿದ ವಿವರ ನಿಮಗೆ ಕಾಣಿಸ್ತಾ ಇದೆ. ನೀವಿಲ್ಲಿ ಸೂಕ್ಷ್ಮವಾಗಿ ಇದನ್ನ ಗಮನಿಸ್ಕೊಳ್ಬೇಕು. ಯಾವುದೇ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಆಗಿದೆಯಾ, ಪಕ್ಷಾಗಾರರ ಹೆಸರಲ್ಲಿ ಯಾವುದಾದ್ರೂ ತಪ್ಪಾಗಿದೆಯಾ ಅಥವಾ ಶೆಡ್ಯೂಲ್ನಲ್ಲಿ ಯಾವುದಾದ್ರೂ ತಪ್ಪುಗಳಾಗಿದೆಯಾ ಅನ್ನೋದನ್ನ ಗಮನಿಸ್ಕೊಳ್ಬೇಕು. ಗಮನಿಸ್ಕೊಂಡ ನಂತರ ನೀವು ಈಗ ರಿಜಿಸ್ಟ್ರೇಷನ್ಗೆ ಸಿದ್ಧಪಡಿಸಿರುವಂತಹ ದಸ್ತಾವೇಜೇನಿದೆ ಅದನ್ನ ಸ್ಕ್ಯಾನ್ ಮಾಡಿ ಐದು ಎಂ ಬಿಗೂ ಮೀರದಂತೆ ಪಿ ಡಿ ಎಫ್ ಮಾದರಿಯಲ್ಲಿ ಅದನ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಈಗ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಅದೇ ರೀತಿ ಪಕ್ಷಾಗಾರರ ಗುರುತಿನ ಪುರಾವೆಗಳು ಹಾಗೂ ಸ್ವತ್ತಿಗೆ ಸಂಬಂಧಪಟ್ಟಂತಹ ಇತರೆ ದಾಖಲೆಗಳನ್ನು ಅನಕ್ಷರ್ ಅಲ್ಲಿ ಅಪ್ಲೋಡ್ ಮಾಡಬೇಕು. ಇದನ್ನು ಕೂಡ ಐದು ಎಂ ಬಿಗೆ ಮೀರದಂತೆ ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದ ನಂತರ ಎಕ್ಸಿಕ್ಯೂಷನ್ ಡೇಟನ್ನು ಆಯ್ಕೆ ಮಾಡ್ಕೊಳ್ಬೇಕು. ನೀವು ಯಾವತ್ತು ಪತ್ರವನ್ನು ಸಿದ್ಧಪಡಿಸಿದ್ದೀರಿ ಅನ್ನೋದನ್ನು ಆಯ್ಕೆ ಮಾಡಿಕೊಂಡು ಉಪನೋಂದಣಾಧಿಕಾರಿ ಕಚೇರಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ಆಯ್ಕೆ ಮಾಡ್ಕೊಂಡ ನಂತರ ನೀವಿಲ್ಲಿ ಎರಡು ಡಿಕ್ಲರೇಷನ್ಸ್ ಇದೆ, ಈ ಡಿಕ್ಲರೇಷನ್ಸ್ನ ಕ್ಲಿಕ್ ಮಾಡಿ ಮತ್ತೊಮ್ಮೆ ಈ ನೀವು ಡೇಟಾ ನಮೂದು ಮಾಡಿರೋದು ಸರಿ ಇದೆಯೋ ತಪ್ಪಿದೆಯೋ ಅಂತ ತಿಳ್ಕೊಳ್ಳಿಕ್ಕೆ ಒಂದು ಪ್ರಿಂಟ್ ಅಂತ ಕೊಟ್ರೆ ಈ ಡೇಟಾ ನಮೂದು ಮಾಡಿರುವ ಸಂಪೂರ್ಣ ವಿವರದ ಹಾರ್ಡ್ ಕಾಪಿಯನ್ನು ಕೂಡ ನೀವು ಪ್ರಿಂಟ್ಔಟ್ ತೆಗೆದು ಪರಿಶೀಲಿಸಿಕೊಳ್ಳಬಹುದು. ಆ ನಂತರ ಅಗ್ರಿ ಅಂಡ್ ಸಬ್ಮಿಟ್ ಬಟನ್ ಅನ್ನ ಕ್ಲಿಕ್ ಮಾಡುವ ಮೂಲಕ ನೀವು ಒಂದು ಸಾಲ ತೀರುವಳಿ ಪತ್ರದ ಡೇಟಾ ನಮೂದನ್ನು ಪೂರ್ಣಗೊಳಿಸಿ ಉಪನೋಂದಣಾಧಿಕಾರಿ ಕಚೇರಿಗೆ ಕಳಿಸ್ತೀರಿ. ಈ ವಿಡಿಯೋ ತುಣುಕಿನ ಮೂಲಕ ಕಾವೇರಿ ಟು ತಂತ್ರಾಂಶ ವ್ಯವಸ್ಥೆಯಲ್ಲಿ ಸಾಲ ತೀರುವಳಿ ಪತ್ರಗಳ ಡೇಟಾ ನಮೂದನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳಿಸುವಂತಹ ಪ್ರಯತ್ನ ಮಾಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.